ಅಂಜಿನ ಎಕ್ಸಿಟ್ ಆಗ್ಬಿಡ್ತಾರ. ನೀವು ಅಂಜೋದಿಲ್ಲ, ಸ್ಟಾಪ್ ಲಾಸ್ ಇಡಬೇಕ್ರಿ. ಈಗ ರಿಲಯನ್ಸ್ ಐತಿ ಅಂತಂತ ಮತ್ ಬಿಡೋದಿಲ್ಲ. ರಿವರ್ಸಲ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಅಂತಾರ, ಯಾಕಂದ್ರ ಸ್ಟಾಕ್ ಮಾರ್ಕೆಟ್ ಪೇಶನ್ಸ್ ಗೇಮ್ ಐತ್ರಿ. Bullish engulfing candlestick pattern. ನಮಸ್ಕಾರ ವೀಕ್ಷಕರೇ, ನಾನು ವೈಭವ್ ಪಾಟೀಲ್. ಇವತ್ತಿನ ಈ ವಿಡಿಯೋದಾಗ ನಾವು bullish engulfing candlestick pattern ಬಗ್ಗೆ ಸ್ವಲ್ಪ ಡಿಟೇಲ್ ಆಗಿ ಮತ್ತು ಪ್ರಾಕ್ಟಿಕಲಿ ಚಾರ್ಟ್ನಾಗ ಹೋಗಿ ನೋಡೋಣ. ವೀಕ್ಷಕರೇ, ನಾ ಈ ವಿಡಿಯೋ ಮಾಡೋಕ್ಕಿಂತ ಮೊದಲ ನಾ bullish engulfing candlestick pattern ಬಗ್ಗೆ ಒಂದು ವಿಡಿಯೋ ಮಾಡೇನಿ ಆಲ್ರೆಡಿ. ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೇನೆ, ಆ ವಿಡಿಯೋ ಹೋಗಿ ಫಸ್ಟ್ ನೋಡ್ರಿ. ಆಮ್ಯಾಗನ ನಿಮಗ ಈ ವಿಡಿಯೋ ಬಗ್ಗೆ ತಿಳಿತೈತಿ. ತಿಳಿತ್ರಿ? ಅತ್ರ ಹೆಂಗ್ ನಾವು bullish engulfing ಅಂತ ಹೆಂಗ್ ಕನ್ಸಿಡರ್ ಮಾಡ್ಬೋದ, ಹೆಂಗ್ ನಾವು ಟ್ರೇಡ್ ತಗೋಬೋದ, ಎಲ್ಲಿ ಎಕ್ಸಿಟ್ ತಗೋಬೋದ, ಎಲ್ಲಿ ಬೈ ಮಾಡ್ಬೋದು, ಅದೆಲ್ಲ ಆ ವಿಡಿಯೋನ ಹೇಳೀನಿ. ಈ ವಿಡಿಯೋ ಏನಂತಂದ್ರ ಪ್ರಾಕ್ಟಿಕಲಿ ಚಾರ್ಟ್ನ್ಯಾಗ ನೋಡೋಣ ನಾವು. ಎಸ್ ಅಲ್ಲಿ ಆಗಾನ ಎಸ್ ಅಲ್ಲಿ ಟಾರ್ಗೆಟ್ ಕೊಟ್ಟೈತಿ, ಎಸ್ ಅಲ್ಲಿ ಸ್ಟಾಪ್ ಲಾಸ್ ಇಟ್ಟೈತಿ, ಮತ್ ನಮಗ್ ಚಾರ್ಟ್ನಾಗ ಹೆಂಗ್ ಕಾಣ್ತೈತಿ, ಯಾವ ತರ ಕಾಣ್ತೈತಿ bullish engulfing pattern ಅಂತ ನೋಡೋಣ ಬರ್ರಿ ಇವತ್ತ. ವೀಕ್ಷಕರೇ, bullish engulfing pattern ಮತ್ ಬೇರಿಶ್ engulfing pattern ಅಂತ ಎರಡಿದಾವ. ಇವತ್ತಿನ ಈ ವಿಡಿಯೋದಾಗ ನಾ ಬರೇ bullish engulfing candlestick pattern ಬಗ್ಗೆ ಅಷ್ಟನ್ನ ಕವರ್ ಮಾಡ್ತೇನೆ. ಎರಡು ಒಂದ ವಿಡಿಯೋನ ಹೇಳಿನಿ ಅಂದ್ರೆ ವಿಡಿಯೋ ಬಹಳ ದೊಡ್ಡದಾಗ್ತೈತಿ, ಮತ್ ನಿಮಗ್ ಕರೆಕ್ಟ್ ತಿಳಿಯಂಗಿಲ್ಲ, ಕನ್ಫ್ಯೂಸ್ ಆಗೋ ಚಾನ್ಸಸ್ ಇರ್ತೈತಿ. ನಾನ ಇವತ್ ಬರೇ ನಾವ bullish engulfing candlestick pattern ಬಗ್ಗೆ ಅಷ್ಟೇ ಕಲಿಯೋನು. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ನೀವು ಈ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡ್ರಿ ಮತ್ತ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ನಾ ಈ ಚಾನಲ್ ಮ್ಯಾಗ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಹಾಕ್ತಿರ್ತೇನೆ. ಮತ್ತ ವೀಕ್ಷಕರೇ, ಆಲ್ರೆಡಿ ನಾ ಭಾಳ ಈಗ ಒಂದ್ ಮೂರ್ನಾಲ್ಕು ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಬಗ್ಗೆ ಹಿಂಗ ಫುಲ್ ಡೀಟೇಲ್ ಆಗಿ ವಿಡಿಯೋ ಮಾಡೇನಿ. ಪ್ಲೇ ಲಿಸ್ಟ್ ರೆಡಿ ಮಾಡೇನ್ರಿ ಒಂದ, advance candlestick pattern free course ಅಂತ. ಆ ಪೂರಾ ಪ್ಲೇ ಲಿಸ್ಟ್ ನೋಡ್ರಿ, ಅಂದ್ರೆ ನಿಮಗ ಎಲ್ಲಾ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಬಗ್ಗೆನೂ ತಿಳಿತೈತಿ. ತಿಳಿತ್ರಿ ವೀಕ್ಷಕರೇ? ನಾ ನನ್ನ ಚಾನಲ್ ಮ್ಯಾಗ ಎರಡು ಪ್ಲೇ ಲಿಸ್ಟ್ ಮಾಡೇನ್ರಿ. ನಾ ಎರಡು ಪ್ಲೇ ಲಿಸ್ಟ್ ನೋಡ್ರಿ, ಅಂದ್ರೆ ನಿಮಗ ಕರೆಕ್ಟ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಬಗ್ಗೆ ನಿಮಗೆ ಏನು ಗೊತ್ತಿರ್ಲಿಲ್ಲ ಅಂದ್ರೂ ನೀವು ಪರ್ಫೆಕ್ಟ್ ಆಗ್ತೀರಿ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಬಗ್ಗೆ. ಬರ್ರಿ ವೀಕ್ಷಕರೇ, ಈಗ ಒಂದ್ ಯಾವ್ದ್ರ ರ್ಯಾಂಡಮ್ಲಿ ಸ್ಟಾಕ್ ತಗೋನು, ರಿಲಯನ್ಸ್ ತಗೋತೇನ. ನಮ್ಮ ಇಂಡಿಯಾ ಸ್ಟಾಕ್ ಮಾರ್ಕೆಟ್ನಾಗ ರಿಲಯನ್ಸ್ ಸ್ಟಾಕ್ ಭಾಳ ಫೇಮಸ್ ಐತಿ, ರಿಲಯನ್ಸ್ ತಗೊಳ್ಳೋನು. ನೋಡ್ರಿ ವೀಕ್ಷಕರೇ, ಮತ್ತೊಂದ್ ಏನಂತಂದ್ರ ಇದು bullish engulfing pattern reversal candlestick pattern ಅಂತಾರ. ರಿವರ್ಸಲ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ the ಒಂದ್ ಏನ್ ಬ್ಯೂಟಿ ಅಂದ್ರ ನಿಮಗ್ ಸ್ಟಾಪ್ ಲಾಸ್ ಭಾಳ ಕಮ್ಮಿ ಇರ್ತೈತಿ ಮತ್ತ ಟಾರ್ಗೆಟ್ ಭಾಳ ಕೊಡ್ತೈತಿ. ಅನ್ನಾನ ರಿವರ್ಸಲ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಗಳು ಟ್ರೇಡ್ ತೊಗೊಳೋದ್ ಮಜಾನ ಬೇರೆ ರೀ ಸ್ಟಾಕ್ ಮಾರ್ಕೆಟ್ನ್ಯಾಗ. ಈಗ ನಾ ಹ್ಯಾಮರ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಅನ್ನಿ ಮತ್ ಶೂಟಿಂಗ್ ಸ್ಟಾರ್ ಕ್ಯಾಂಡಲ್ ಸ್ಟಿಕ್ pattern ಅನ್ನಿಲ್ಲ ರೀ, ಅವು ಎಲ್ಲ ರಿವರ್ಸಲ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್. ಅವತ್ರದ್ದು ಏನಂತ ಅಡ್ವಾಂಟೇಜ್ ಅಂತಂದ್ರ ವೀಕ್ಷಕರೇ, ಸ್ಟಾಪ್ ಲಾಸ್ ಭಾಳ ಕಮ್ಮಿ ಇರ್ತೈತಿ, ಟಾರ್ಗೆಟ್ ಭಾಳ ಕೊಡ್ತಾವ್ರಿ. ತಿಳಿತ್ರಿ? ಬರ್ರಿ ಈಗ ನೋಡೋಣ ರಿಲಯನ್ಸ್ ಸ್ಟಾಕ್ನ್ಯಾಗ bullish engulfing candlestick pattern ಹೆಂಗ್ ಕಾಣ್ತೈತಿ ಅಂತ. ನೋಡ್ರಿ ವೀಕ್ಷಕರೇ, ಇಲ್ಲಾಗೈತಿ. ಇದು ನೀವು ಕನ್ಸಿಡರ್ ಮಾಡ್ಬೋದು bullish engulfing candlestick pattern ಅಂತ. ನಿಮಗ ಕರೆಕ್ಟ್ ಮಾರ್ಕ್ ಮಾಡಿ ತೋರಿಸ್ತೇನೆ ನೋಡ್ರಿ. ಹಾ, ಸ್ವಲ್ಪ ಇದು, ಹಾ, ಇಲ್ಲಿ ನೋಡ್ರಿ, ಇವು ಎರಡು. ಇದು ಫಸ್ಟ್ ಕಲರ್ದ ರೆಡ್ ಕ್ಯಾಂಡಲ್ ಐತಿ first candle, second green colour candle ಐತಿ ಅಂತಂದ್ರೆ bullish engulfing candlestick pattern. Bullish engulfing candlestick pattern ಆತಂದ್ರ ಫಸ್ಟ್ ಏನ್ ಮಾಡೋದಂದ್ರ ವೀಕ್ಷಕರೇ, ಹಾರಿಸಾಂಟಲ್ ಲೈನ್ ಅನ್ನ ತಗೊಂಡ ಈ ಗ್ರೀನ್ ಕಲರ್ ಕ್ಯಾಂಡಲ್ ಐತ್ಲ ರೀ, second candle green colour candle, ಹತ್ರದ ಹೈ ಮತ್ತ ಲೋ ಅನ್ನ ಮಾರ್ಕ್ ಮಾಡ್ಬೇಕು. ನಿಮಗ್ ವೀಕ್ಷಕರೇ, ನಾನು ಅನ್ನಿ ಈ ವಿಡಿಯೋ ನೀವು ಏನ್ರೆ ನಂದು previous video bullish engulfing candlestick pattern ಮತ್ತ bearish engulfing candlestick pattern video ಮಾಡೇನ್ರಿ, ನಾ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೇನೆ. ಆ ವಿಡಿಯೋ ಹೋಗಿ ಫಸ್ಟ್ ನೋಡೇನ ಈ ವಿಡಿಯೋ ನೋಡ್ರಿ. ಆ ವಿಡಿಯೋ ನೋಡಲ್ದ ನಿಮಗ್ ಏನು ಗುರ್ತನ ಇರಂಗಿಲ್ರಿ. ಇದು ನಾ ಏನ್ ಹೇಳತ್ತೀನಿ ಅಂತ ನಿಮಗ್ ತಿಳಿಯಂಗಿಲ್ಲ. ನಾನು ಫಸ್ಟ್ ಆ ವಿಡಿಯೋ ನೋಡಿನ ಈ ವಿಡಿಯೋ ನೋಡ್ರಿ, ಅಂದ್ರನ ಕರೆಕ್ಟ್ ತಿಳಿತೈತಿ. ತಿಳಿತ್ರಿ ವೀಕ್ಷಕರೇ? ನೋಡ್ರಿ, ಇದ ಗ್ರೀನ್ ಕಲರ್ ಕ್ಯಾಂಡಲ್ ಐತ್ಲ ರೀ, ಸೆಕೆಂಡ್ ಕ್ಯಾಂಡಲ್, ಹತ್ರದ ಹೈ ಮತ್ ಲೋ ಮಾರ್ಕ್ ಮಾಡ್ಕೊನಿ. ಹತ್ರದ ಹೈ ಅನ್ನ ಚಲೋ ಒಂದ್ ಗುಡ್ ಕ್ಯಾಂಡಲ್ ಬ್ರೇಕ್ ಮಾಡ್ಬೇಕ. ನೋಡ್ರಿ, ಚಲೋ ಗುಡ್ ಕ್ಯಾಂಡಲ್ ಒಂದ್ ಬ್ರೇಕ್ ಮಾಡೈತಿ. ಆ ಕ್ಯಾಂಡಲ್ ನಾಗ ನಮಗ್ ಗುರ್ತು ಆಗತೈತಿ ಬಾಯರ್ಸ್ ಇದಾರಂತ. ಈ ಯಾವ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಅಂತ ನಂಗ ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ, ಕಮೆಂಟ್ ಮಾಡಿ ಇದ ಯಾವ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಅಂತ. ನೋಡ್ರಿ ವೀಕ್ಷಕರೇ, ಚಲೋ ಒಂದ್ ಬುಲ್ಲಿಶ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಆತ. ಸ್ವಲ್ಪ ಗ್ಯಾಪ್ ಅಪ್ ಓಪನ್ ಆಗೈತಿ ಆ ಕ್ಯಾಂಡಲ್ ನೆಕ್ಸ್ಟ್ ಡೇ ಅಂದ್ರೆ ನಮಗ್ ಗುರ್ತಾಗತೈತಿ ಇಲ್ಲಿ ಫುಲ್ ಬಾಯರ್ಸ್ ಇದಾರಂತ. ಈ ಕ್ಯಾಂಡಲ್ ಕ್ಲೋಸಿಂಗ್ ಮ್ಯಾಗ ಇಲ್ಲಿ ಎಂಟ್ರಿ ತಗೋತಿದ್ದು ನಾವು, ಇಲ್ಲಿ ಬಾಯ್ ಮಾಡ್ತಿದ್ದು. ಮತ್ತ stop loss bullish engulfing candle the ಈ ಗ್ರೀನ್ ಕ್ಯಾಂಡಲ್ the low stop loss ಇಡ್ತಿದ್ದು. ಸ್ವಲ್ಪ 0.5 ಅದು ಬಫರ್ ಇಡ್ರಿ, ಅಂದ್ರ ಎಕ್ಸಾಕ್ಟ್ ಅದ ಸ್ಟಾಪ್ ಲಾಸ್ ಅದ ಲೆವೆಲ್ ಕಿಟ್ರ ಸ್ಟಾಪ್ ಲಾಸ್ ಹಂಟಿಂಗ್ ಆಗ್ತೈತಿ. ಈಗ ನೋಡೋಣ ಬರ್ರಿ, ಟಾರ್ಗೆಟ್ ಕೊಟ್ಟಿದ್ದೇನ. ಮಿನಿಮಮ್ 1:2 ತಗೋಬೇಕಂದೇನಿ. ಇದು ಟಾರ್ಗೆಟ್ ಕೊಟ್ಟಿಲ್ಲ ಅನ್ಸಾತೈತ್ರಿ, ಅಂದ್ರ ನೋಡೋಣ ಕೊಟ್ಟೈತೇನಂತ. ಹಾ ರೀ, ಇದು ಬರೇ 1:1 ಕೊಟ್ಟೈತಿ. 1:1 ತೊಗೊಂಡ್ ಎಕ್ಸಿಟ್ ಆಗಿದ್ರೆ ನಿಮಗ ಸಿಕ್ತೈತಿ ಕರೆಕ್ಟ್. ನೋಡ್ರಿ, ಇದು ಎದಕ್ಕೆ ಎಕ್ಸಿಟ್ ಆಗ್ಬೇಕು? 1:1ಗೂ ಎಕ್ಸಿಟ್ ಆಗ್ಬೋದಿತ್ತು ನೀವು ಸ್ವಲ್ಪ ತಲೆ ಓಡಿಸಿದ್ರ. ನಾ ಇದ್ರೆ ಇಲ್ಲಿ ಎಕ್ಸಿಟ್ ಆಗ್ಬಿಡ್ತೀನಿ ರೀ. ಯಾಕಂದ್ರ ಇಲ್ಲಿ ಎಕ್ಸಿಟ್ ಆಗ್ತೀನಿ ಅಂದ್ರ ವೀಕ್ಷಕರೇ ನೋಡ್ರಿ, ಇಲ್ಲಿ ಎಸ್ ಸಲೆ ಪ್ರೀವಿಯಸ್ ಎಸ್ ಸಲೆ ಸಪೋರ್ಟ್ ತಗೊಂತೈತ್ರಿ ಈ ಲೆವೆಲ್ ಮ್ಯಾಗ. ಮತ್ತ ಇಲ್ಲಿ ಇದ ಸಪೋರ್ಟ್ ಅನ್ನ ಬ್ರೇಕ್ ಮಾಡೈತಿ. ಒಂದ್ಸಲೆ ಸಪೋರ್ಟ್ ಬೇಕಾದ್ರ ಅದು ಒಮ್ಮೆಗ ರೆಸಿಸ್ಟೆನ್ಸ್ ಆಗ್ತೈತಿ. ತಿಳಿತ್ರಿ ವೀಕ್ಷಕರೇ? ನೋಡ್ರಿ, ನಾನ ಇಲ್ಲಿ ಬುಲ್ಲಿಶ್ ಎಂಗಲ್ಫಿಂಗ್ ಆತ ಖರೆ, ನೆಕ್ಸ್ಟ್ ಅಲ್ಲಿ ಎಲ್ಲಿ ಸಪೋರ್ಟ್ ತೊಗೊಂಡೈತ್ಲ ರೀ ಪ್ರೀವಿಯಸ್, ಅದ ಲೆವೆಲ್ಗೆ ಬಂದ ರೆಸಿಸ್ಟೆನ್ಸ್ ತೊಗೊಂತ ಕೆಳಗ್ ಬಂತ. ನಿಮಗ್ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಪ್ರಕಾರ ನೀವು ಏನ್ರಿ ಇಲ್ಲಿ ಪ್ರಾಪರ್ ನಿಮಗ್ ಸ್ವಲ್ಪ ನಾಲೆಜ್ ಇತ್ತ, ಫುಲ್ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಹಂಗೆ ಫುಲ್ ಎಕ್ಸ್ಪರ್ಟ್ ಇದ್ರೆ ನೀವು ಇಲ್ಲಿ ಎಕ್ಸಿಟ್ ತೊಗೋಬೋದಿತ್ತು. ಬಟ್ ನೀವು ಇಲ್ಲಿ ಎಕ್ಸಿಟ್ ಆಗಿಲ್ಲ ಅಂದ್ರೆ ಸ್ಟಾಪ್ ಲಾಸ್ ಹಿಟ್ ಆಗೈತೆ ಅಂತಂದ್ರೂ ಪರವಾಗಿಲ್ಲ, ಖರೆ ಮಿನಿಮಮ್ 1:2 ಟಾರ್ಗೆಟ್ ತೊಗೊಬೇಕು ವೀಕ್ಷಕರೇ. 1:2 ಟಾರ್ಗೆಟ್ ತೊಗೊಂಡ್ರೆ ನೀವು 10 ಟ್ರೇಡ್ ತೊಗೊಂಡ್ರ 5 ಟ್ರೇಡ್ ಸ್ಟಾಪ್ ಲಾಸ್ ಹಿಟ್ ಆಗಿ 5 ಟ್ರೇಡ್ ಟಾರ್ಗೆಟ್ ಕೊಟ್ರೂ ನೀವು ಪ್ರಾಫಿಟೇಬಲ್ ಇರಕ್ಕೆ ಸಾಧ್ಯ ಐತಿ. ನಾನು ಯಾವಾಗೂ 1:2 ಟಾರ್ಗೆಟ್ ತಗೋರಿ ಅಂತೇನೆ. ಅದು ಮೇನ್ ಅಂದ್ರೆ ಸ್ವಿಂಗ್ ಟ್ರೇಡಿಂಗ್ನಾಗ್ರೆ 1:2 ತಗೊಳಕ ಬೇಕು. ನೀವು ಇಂಟ್ರಾಡೇ option trading ಅದು ಏನ್ರೆ ಮಾಡ್ರೆ ಅದೇನು ನಂಗೆ ಗೊತ್ತಿಲ್ಲ, ಬಟ್ ಸ್ವಿಂಗ್ ಟ್ರೇಡಿಂಗ್ನಾಗ 1:2 ರೇ ಟಾರ್ಗೆಟ್ ತಗೋಬೇಕು. ತಿಳಿತ್ರಿ? ಬರ್ರಿ ಮತ್ ನೋಡೋಣ.
ನೋಡ್ರಿ ವೀಕ್ಷಕರೇ, ಇಲ್ಲಿಯೂ ಆಗೈತಿ. ಇಲ್ಲಿ ಇದು ನೋಡ್ರಿ, ಇದು ಮಾರ್ಕ್ ಮಾಡಿ ತೋರಿಸ್ತೇನೆ ನಿಮಗ. ಇದು ನೋಡ್ರಿ, ಇದು bullish engulfing candlestick pattern ಆತ. ಹತ್ರದ ಹೈ ಒಂದು ಹಾರಿಜಾಂಟಲ್ ಲೈನ್ಲೆ ಹೈ ಮತ್ತ ಲೋ ಅನ್ನ ಮಾರ್ಕ್ ಮಾಡ್ಕೊಂಡು ಅತ್ತ ನೆಕ್ಸ್ಟ್ ಕ್ಯಾಂಡಲ್ ನೋಡ್ರಿ, ಚಲೋ ಗುಡ್ ಆಗೈತಿ ಕ್ಯಾಂಡಲ್, ಗ್ರೀನ್ ಕಲರ್ ಕ್ಯಾಂಡಲ್ ಆಗೈತಿ. ಇಲ್ಲಿ ಕ್ಯಾಂಡಲ್ನಾಗು ಎಕ್ಸಿಟ್ ಎಂಟ್ರಿ ತಗೋಬೋದಿತ್ತು. ಯಾಕಂದ್ರ ಅದ್ರ ಕ್ಲೋಸಿಂಗ್ ಇದ್ ನೋಡ್ರಿ, ಇದು ಈ ಗ್ರೀನ್ ಕಲರ್ ಕ್ಯಾಂಡಲ್ದ ಹೈ ಮ್ಯಾಗ ಅದ್ರ ಕ್ಲೋಸಿಂಗ್ ಐತಿ. ಅಂದ್ರೆ ನಮಗ್ ಗೊತ್ತಾಗ್ತೈತಿ ಇಲ್ಲಿಯೂ ಬುಲ್ಲಿಶ್ ಅಂದ್ರ ಬಾಯರ್ಸ್ ಇದಾರ, ಬುಲ್ಲಿಶ್ ಐತಿ ಸ್ಟಾಕ್ ಅಂತ. ಇಲ್ಲಿ ಎಂಟ್ರಿ ತೋತಿದ್ದು, ಇಲ್ಲಿ ಬೈ ಮಾಡ್ತಿದ್ದು ಮತ್ತ ಸ್ಟಾಪ್ ಲಾಸ್ ಗ್ರೀನ್ ಕಲರ್ ಕ್ಯಾಂಡಲ್ದಲ್ಲೂ ಸ್ಟಾಪ್ ಲಾಸ್ ಇಡ್ತಿದ್ದು. ನೋಡೋಣ್ರಿ, ಇದು 1:2 ಕೊಟ್ಟೈತೇನ, ಕೊಟ್ಟಿರ್ಬೇಕಿದ ನೋಡೋಣ. ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ. ನಾ ಹೇಳಲಾರಿ, ಐದು ನಿಮ್ಮ ಸ್ಟಾಪ್ ಲಾಸ್ ಇಟ್ಟಾಗ ಐದು ನೀವು ಪಾಸ್ ಆದ್ರೂ ನಿಮ್ಗೆ ರೊಕ್ಕ ಆಗತ್ತಾವ ಸ್ಟಾಕ್ ಮಾರ್ಕೆಟ್ನಾಗ. ಅದು ಹೆಂಗೆ ಆಗ್ತಾವ ಅಂತಂದ್ರೆ ಡಿಸ್ಕ್ರಿಪ್ಷನ್ನಾಗ ಒಂದು ಲಿಂಕ್ ಕೊಟ್ಟೇನೆ ನಾ, ರಿಸ್ಕ್ ಮ್ಯಾನೇಜ್ಮೆಂಟ್ ಅಂತ. ರಿಸ್ಕ್ ಮ್ಯಾನೇಜ್ಮೆಂಟ್ ಪ್ರಕಾರ ನೀವು ಏನ್ರೇ ಕ್ವಾಂಟಿಟಿಗಳನ್ನ ಬಾಯ್ ಮಾಡಿರಿ ಅಂತ ತಿಳ್ಕೊರಿ. ಅಲ್ಲಿ ನಾ ಒಂದು ಫಾರ್ಮುಲಾ ಹೇಳೇನ, ಆ ಫಾರ್ಮುಲಾ ಪ್ರಕಾರ ನೀವೇನ್ರೆ ನೀವು ಕರೆಕ್ಟ್ ಕ್ವಾಂಟಿಟಿಗಳನ್ನ ಬಾಯ್ ಮಾಡ್ರೆ ನೀವು ಶೇರ್ ಮಾರ್ಕೆಟ್ನ್ಯಾಗ ಗ್ಯಾರಂಟಿ ರೊಕ್ಕ ಮಾಡ್ತೀರಿ. ತಿಳಿತ್ರಿ ವೀಕ್ಷಕರೇ? ನೋಡ್ರಿ, ಇಲ್ಲಿ ಸ್ಟಾಪ್ ಲಾಸ್ ಇಟ್ಟು ಮತ್ತು ಟಾರ್ಗೆಟ್ ಕೊಟ್ಟಿದೆ ನೋಡೋಣ 1:2. ನೋಡ್ರಿ ವೀಕ್ಷಕರೇ, ಇದು 1:2ಕ್ಕಿಂತನೂ ಹೆಚ್ಚ ಕೊಟ್ಟೈತಿ. ನೋಡ್ರಿ, ಇಲ್ಲಿ ತಕ ನೀವು ತಗೋಬೋದಿತ್ತ ಟಾರ್ಗೆಟ್. ನಾ ಯಾಕ ಇಷ್ಟು ದೊಡ್ಡದ ಜಗ್ಗಿನಿ 1:2 ಇಲ್ಲ ಎಷ್ಟ ಐತ್ರಿ, 1:3, 1:3 ನಿಮಗ್ ಟಾರ್ಗೆಟ್ ಕೊಟ್ಟೈತಿ. ನಾ ಯಾಕ ಇಲ್ಲಿ ತಕನ ಇದು ಮಾರ್ಕ್ ಮಾಡ್ಕೊನಿ ಅಂತಂದ್ರ ವೀಕ್ಷಕರೇ ನೋಡ್ರಿ, ಇಲ್ಲಿ ರೆಸಿಸ್ಟೆನ್ಸ್ ಇತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಒಂದ್ಸಲ ತಗೊಂತ ಎರಡ್ ಸಲ ತಗೊಂತ ನಾನು ಇಲ್ಲಿ ರೆಸಿಸ್ಟೆನ್ಸ್ ತಗೊಳ್ಳೋದ ಚಾನ್ಸಸ್ ಇರ್ತೈತಿ. ನಾನ ಈ ಪಾಯಿಂಟ್ ನೀವು ಎಕ್ಸಿಟ್ ತೊಗೊಂಡಿದ್ರನು 1:3 ನಿಮ್ಗೆ ಟಾರ್ಗೆಟ್ ಸಿಗ್ತೈತೆ. ನಿಮ್ಗೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಹೆಂಗೆ ಯೂಸ್ ಆಗ್ತೈತಿ, ಹೆಂಗೆ ಟ್ರೇಡ್ ತೊಗೋಬೋದು, ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಅಂದ್ರೆ ಏನ ನಿಮಗೆ ಏನೂ ಗೊತ್ತಿರಲಿಲ್ಲ ಅಂದ್ರೆ ಅದ್ರದ್ದು ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಅಂದ್ರೆ ಏನ. ಮತ್ತು ನಾ ಈಗ ಒಂದು ವಾರ್ಲೆ ಅದು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಮ್ಯಾಗ ಒಂದು advance support and resistance advance ಅಂತ ಒಂದು ವಿಡಿಯೋ ಮಾಡಿದೇನೆ ರೀ. ಅಂದ್ರೆ ಅದು ಸ್ವಲ್ಪ ಒಂದು ಸ್ಟೆಪ್ ಮ್ಯಾಗ ಇರ್ತೈತ್ರಿ. ಅದು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ನಾವು ಯೂಸ್ ಮಾಡಿ ಹೆಂಗೆ ನಾವು ಟ್ರೇಡ್ ತೊಗೋಬೋದ ಅಂದ್ರೆ ನಾರ್ಮಲ್ ಎಲ್ಲಾರು ಮಾಡ್ಯಾರ ವಿಡಿಯೋಗಳು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್. ಈಗ ನಾ ಮಾಡೇನೆ ಅದು ನಾರ್ಮಲ್ ಐತಿ, ಸ್ವಲ್ಪ ಅಡ್ವಾನ್ಸ್ ಲೆವೆಲ್ನಾಗ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಕಲಿಯೋಣ್ರಿ ಆ ವಿಡಿಯೋನ್ಯಾಗ. ಅದು ನಾ ಒಂದ್ ಇಲ್ಲಿಕ ಎರಡು ವಾರನ್ಯಾಗ ಅದು ವಿಡಿಯೋ ಮಾಡಿ ಬಿಡಾವಿದ್ದೇನೆ. ತಿಳಿತ್ರಿ ವೀಕ್ಷಕರೇ? ನೋಡ್ರಿ, ಇದು 1:3 ಕೊಟ್ಟಿತ್ತು. ಇಲ್ಕ 1:2 ತೊಗೊಂಡು ಎಕ್ಸಿಟ್ ಆದ್ರೂ ನಡೀತೈತಿ, ಅದೇನಿಲ್ಲ ವೀಕ್ಷಕರೇ, ನೀವು ಪ್ರಾಫಿಟೇಬಲ್ ಆಗ್ತೀರಿ. ತಿಳಿತ್ರಿ? ಮತ್ತು ನೋಡೋನು ಸಿಗ್ತೈತೇನ. ಇವು ಭಾಳ ಆಗ್ತಾವ್ರಿ ಈ ಮಾರ್ಕೆಟ್ನಾಗ bullish engulfing candlestick pattern. ನೋಡ್ರಿ ವೀಕ್ಷಕರೇ, ಇದಕ್ಕೂ ನೀವು bullish engulfing candlestick pattern ಅಂತ ಕನ್ಸಿಡರ್ ಮಾಡ್ಬೋದು. ಈಗ ನಾ ಹೆಂಗೆ ಚಾರ್ಟ್ನ್ಯಾಗ ಹೋಗಿ ಹೋಗಿ ಮಾರ್ಕ್ ಮಾಡಿ ಮಾಡಿ ನೋಡಾತೇನಿಲ್ಲ ರೀ, ಹಂಗೆ ನೀವು ಸ್ವಲ್ಪ ಚಾರ್ಟ್ನ್ಯಾಗ ಹೋಗಿ ನೋಡ್ರಿ, ಎಷ್ಟ್ ಸಲ ಆಗಾನು ಎಷ್ಟ್ ಸಲ ಟಾರ್ಗೆಟ್ ಕೊಟ್ಟೈತಿ, ಎಷ್ಟ್ ಸಲ ಸ್ಟಾಪ್ ಲಾಸ್ ಹಿಟ್ಟಾಗೈತಿ ಅಂತ. ಅಂದ್ರೆ ನಿಮಗೆ ಕಾನ್ಫಿಡೆನ್ಸ್ ಬೆಳಿತೈತ್ರಿ ಸ್ಟ್ರಾಟಜಿ ಮ್ಯಾಗ. ನೀವ ಹೋಗಿ ಸ್ವಂತ ಬ್ಯಾಕ್ ಟೆಸ್ಟಿಂಗ್ ಮಾಡ್ರಿ. ನೋಡ್ರಿ, ಇಲ್ಲಿ bullish engulfing candlestick pattern ಆತ. ಗ್ರೀನ್ ಕ್ಯಾಂಡಲ್ದ ಹೈ ಮತ್ತು ಲೋ ಮಾರ್ಕ್ ಮಾಡ್ಕೊನಿ. ಗ್ರೀನ್ ಕ್ಯಾಂಡಲ್ದ ಹೈ ಒಂದ್ ಚಲೋ ಹ್ಯಾಮರ್ ಕ್ಯಾಂಡಲ್ ಅಂತೇವ್ರಿ ನಾವ್ ಇದಕ್ಕ. ಚಲೋ ಹ್ಯಾಮರ್ ಕ್ಯಾಂಡಲ್ ಆಗಿ ಮ್ಯಾಗ್ ಕ್ಲೋಸಿಂಗ್ ಕೊಟ್ಟಿತ್ತು ಹೈ ಮ್ಯಾಗ, ಈ ಕ್ಯಾಂಡಲ್ ಮ್ಯಾಗ ಬಾಯ್ ಮಾಡ್ತಿದ್ದು. ಮತ್ತ stop loss green candle low stop loss ಇಡ್ತಿದ್ದು. ಆಮ್ಯಾಗ ಟಾರ್ಗೆಟ್ ಕೊಟ್ಟೈತೆ ನೋಡೋಣ ಬರ್ರಿ. ನೋಡ್ರಿ ವೀಕ್ಷಕರೇ, ಮಾರ್ಕೆಟ್ ಯಾವಾಗೂ ಈಗ bullish engulfing candlestick pattern ಆತಂದ್ರ ಒಮ್ಮೆ ಹಿಂಗ್ ಸ್ಟ್ರೇಟ್ ಮ್ಯಾಗ ಹೋಗಿಲ್ಲ ನೋಡ್ರಿ. ಆತ ಹೈ ಬ್ರೇಕ್ ಆತ, ಇಲ್ಲಿ ಎಂಟ್ರಿ ತೊಗೊಂಡು ಮ್ಯಾಗ ಹೊತ್ತ ಕೆಳಗ್ ಬಂತ, ಮ್ಯಾಗ ಹೊತ್ತ ಮತ್ ಕೆಳಗ್ ಬಂತ, ಖರೆ ಸ್ಟಾಪ್ ಲಾಸ್ ಹಿಟ್ ಆಗ್ಲಿಲ್ಲ, ಮತ್ ಮ್ಯಾಗ ಹೊತ್ತ, ಮತ್ ಕೆಳಗ್ ಬಂತ, ಮ್ಯಾಗ ಹೊತ್ತ. ನೋಡ್ರಿ ವೀಕ್ಷಕರೇ, ಇಲ್ಲ ಯಾವಾಗೂ ಕೆಳಗ ಮ್ಯಾಗ ಕೆಳಗ ಮ್ಯಾಗ ಆಗ್ತಿರ್ತೈತಿ. ಖರೆ ನೀವು ಅಂಜೋದಿಲ್ಲ, ಯಾಕಂದ್ರ ಸ್ಟಾಕ್ ಮಾರ್ಕೆಟ್ ಪೇಶನ್ಸ್ ಗೇಮ್ ಐತ್ರಿ ಇದು. ನಂದ್ ಪ್ರಕಾರ ನಾ ಇಷ್ಟು ತಕ ನೋಡಿನಿಲ್ಲ ರೀ, ಅರ್ಧ ಮಂದಿ ಇದ್ ಕೆಳಗ ಮ್ಯಾಗ ಕೆಳಗ ಮ್ಯಾಗನ ನ್ಯಾಗ ಅಂಜಿನ ಎಕ್ಸಿಟ್ ಆಗ್ಬಿಡ್ತಾರ. ಅದ್ ಎಕ್ಸಿಟ್ ಆಗನ ಅವ್ರ ಟಾರ್ಗೆಟ್ ಪ್ರಾಪರ್ ತೊಗೊಳಕಂಗಿಲ್ಲ. ಯಾವಾಗೂ ನೀವು ಸ್ಟಾಪ್ ಲಾಸ್ ಮತ್ತು ಟಾರ್ಗೆಟ್ ಈ 1:2 ಅನ್ನಿಲ್ಲ ರೀ, 1:2 ಟಾರ್ಗೆಟ್ ಮಿನಿಮಮ್ ತೊಗೊಳಬೇಕು, ಇಲ್ಲಿಕ ಸ್ಟಾಪ್ ಲಾಸ್ ಹಿಟ್ ಆಗ್ಬೇಕು ಅಂತ ಅಂದ್ ಕುಂತ್ರನ ರೊಕ್ಕ ಹಾಕ್ತಾವ್ರಿ. ಯಾವಾಗೂ ನಿಮಗೆ ಈ ಸ್ಟಾಪ್ ಲಾಸ್ ನೋಡ್ರಿ, ಈಗ ನಾ ಹೇಳ್ತೀನಿ, ನಾ ರಿಸ್ಕ್ ಮ್ಯಾನೇಜ್ಮೆಂಟ್ ಅಂತ ವಿಡಿಯೋ ಮಾಡೇನಿ. ಆ ವಿಡಿಯೋ ಪ್ರಕಾರ ನೀವು ಇಲ್ಲಿ ಸ್ಟಾಪ್ ಲಾಸ್ ಕ್ಯಾಲ್ಕುಲೇಟ್ ಮಾಡಿ ಅಷ್ಟು ಕ್ವಾಂಟಿಟಿ ತೊಗೊಂಡ್ರ ನಿಮಗೆ ಗುರ್ತ ಇರ್ತೈತ್ರಿ ನೀವು ಸೋತ್ರ ಎಷ್ಟು ರೊಕ್ಕ ಹೋಗೋಗಿದಾವ ಅಂತ. ಈಗ ನಾ 10,000 ಇತ್ತಂದ್ರ ಆ ವಿಡಿಯೋನ್ಯಾಗ ಮಿನಿಮಮ್ 2% ಇಲ್ಲಿಕ್ರ 1% ರಿಸ್ಕ್ ತಗೋರಿ ಅಂದೆ ನಿಮ್ಮ ಕ್ಯಾಪಿಟಲ್ದು. ಈಗ 10,000 1% ಅಂದ್ರೆ 100 ರುಪೀಸ್, 2% ಅಂದ್ರೆ 200 ರುಪೀಸ್. ಭಾಳ ಅಂದ್ರೆ 200 100 ರುಪೀಸ್ ಹೋಗ್ತಾವ ಸ್ಟಾಪ್ ಲಾಸ್. ನಿಮಗೆ ಗುರ್ತ ಇರ್ತೈತಿ ಸ್ಟಾಪ್ ಲಾಸ್ ಇಟ್ಟಾದ್ರೆ. ಖರೆ ಟಾರ್ಗೆಟ್ 1:2 ತೊಗೊಳೋದ್ರಿಂದ 200 ರುಪೀಸ್ ಸ್ಟಾಪ್ ಲಾಸ್ ಇದ್ರೆ 400 ರುಪೀಸ್ ಪ್ರಾಫಿಟ್ ಆಗ್ತೈತಿ. ನಾನ 1:2 ಟಾರ್ಗೆಟ್ ತೊಗೋಬೇಕಾ ಮತ್ತು ಸ್ಟಾಪ್ ಲಾಸ್ ಇಡ್ಬೇಕಾ. ಸ್ಟಾಪ್ ಲಾಸ್ ಇಡಬೇಕಾರಿ. ಈಗ ರಿಲಯನ್ಸ್ ಐತಿ ಅಂತಂತ ಮತ್ತೆ ಬಿಡೋದಿಲ್ಲ. ಎಷ್ಟು ಚಲೋ ಸ್ಟಾಕ್ ಇರಲಿ, ಎಷ್ಟು ಏನೂ ಇರಲಿ, ನೀವು ಸ್ಟಾಪ್ ಲಾಸನ್ನು ಯಾವಾಗೂ ಸ್ಟಾಕ್ ಮಾರ್ಕೆಟ್ನಾಗ ಇಡಬೇಕಾ. ಭಾಳ ಇಂಪಾರ್ಟೆಂಟ್ ರೀ ಸ್ಟಾಪ್ ಲಾಸ್. ತಿಳಿತ್ರಿ ವೀಕ್ಷಕರೇ? ಮತ್ತು ಸ್ಟಾಪ್ ಲಾಸ್ ಹಿಟ್ಟಾದ್ರೆ ಎಕ್ಸಿಟ್ ಆಗ್ಬೇಕು. ಈ ಸ್ಟಾಪ್ ಲಾಸ್ ಹಿಟ್ ಆಗೈತಿ, ಇಲ್ಲಿ ಹಿಟ್ ಆಗೈತಿ, ಲಾಸ್ ಆಗೈತಿ, ಈಗ ಮತ್ತೆ ರಿಕವರ್ ಆಗ್ತೈತಿ ಗಪ್ ಅಂತ ಕುಂಡ್ರೋದಿಲ್ಲ. ಈಗ 200 ಲಾಸ್ ಆಗೈತಿ ಗಪ್, ಈಗ 100 ಪ್ರಾಫಿಟ್ ಅದು ಬರಾನ ಎಕ್ಸಿಟ್ ಆಗೋನು ಅಂತ ಹಂಗೆಲ್ಲ ಅಲ್ಲ. ಸ್ಟಾಪ್ ಲಾಸ್ ಹಿಟ್ ಆದ್ರೆ ಎಕ್ಸಿಟ್, ಟಾರ್ಗೆಟ್ ಹಿಟ್ ಆದ್ರೆ ಎಕ್ಸಿಟ್. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಈಗ ಮತ್ತೆ ಭಾಳ ಎಕ್ಸಾಂಪಲ್ ನಾ ತೋರಿಸ್ಬೋದ ಖರೆ. ಈಗ ಪ್ರೀವಿಯಸ್ ನಾ ನೋಡೀನಿ hammer candlestick pattern, shooting star candlestick pattern ಮತ್ತು ಮಾರುಬುಜು ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ ಬಗ್ಗೆ ಮಾಡೇನಿಲ್ಲ. ನೋಡಿನ ಭಾಳ ದೊಡ್ಡ ವಿಡಿಯೋ ಆಗ್ಯಾವ, ಭಾಳ ಎಕ್ಸಾಂಪಲ್ ತೋರ್ಸೇನ್ ನಾ. ಈಗ ಇಲ್ಲಿಯೂ ಮತ್ತೆ ಭಾಳ ತೋರ್ಸ್ರೆ ಭಾಳ ಮತ್ತು ವಿಡಿಯೋ ದೊಡ್ಡದಾಗ್ತೈತಿ, ನಿಮಗೂ ನೋಡಕ್ಕೆ ಬೇಸರ ಬರ್ತೈತಿ. ಮತ್ತು ನೀವು ಸ್ವಲ್ಪ ವರ್ಕ್ ಮಾಡ್ರಿ. ನಾ ಹೇಳಿದ ಪ್ರಕಾರ ಈಗ ನಾ ಹೆಂಗೆ ಮತ್ತು ಚಾರ್ಟ್ನ್ಯಾಗ ಹೋಗಿ ನೋಡಾತೇನೆ, ಮಾರ್ಕ್ ಮಾಡಿ ನೋಡಾತೇನಲ್ಲ ರೀ, ಎಸ್ ಎಲ್ ಆಗೈತಿ, ಎಸ್ ಎಲ್ ಸ್ಟಾಪ್ ಲಾಸ್ ಹಿಟ್ ಆಗೈತಿ. ಹಂಗೆ ನೀವು ಹೋಗಿ ಒಂದು 10-20 ಸ್ಟಾಕ್ಗಳನ್ನ ಫುಲ್ ನೋಡ್ರಿ, ಒಂದು 10-15 ವರ್ಷ ಹಿಂದಿಂದ ಎಸ್ ಎಲ್ ಆಗೈತಿ, ಎಸ್ ಎಲ್ ಇಲ್ಲ. ಹಿಂಗೆ ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ ವೀಕ್ಷಕರೇ, ನಿಮಗೆ ಆ ಸ್ಟ್ರಾಟಜಿ ಮ್ಯಾಗ ಕಾನ್ಫಿಡೆನ್ಸ್ ಬೆಳಿತೈತಿ. ಮೇನ್ ಅಂದ್ರೆ ಕಾನ್ಫಿಡೆನ್ಸ್ ಬೆಳಿಬೇಕ್ರಿ, ನೀವು ಟ್ರೇಡ್ ತೊಗೊಳಕ್ ಅನ್ಸಂಗಿಲ್ಲ. ಮತ್ತು ಯಾವಾಗೂ ಸ್ಟಾಪ್ ಲಾಸನ್ನು ಇಡ್ರಿ ಮತ್ತು ಟಾರ್ಗೆಟನ್ನು ಪ್ರಾಪರ್ ತೋರಿ. ಮಿನಿಮಮ್ 1:2 ರೇ ತೋರಿ. ಅದ್ರಕ್ಕಿಂತ ಹೆಚ್ಚು ಬಂತಂದ್ರೆ ಅದು ಬೆಸ್ಟ್. ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಪ್ರಕಾರ ಅದಕ್ಕಿಂತ ಹೆಚ್ಚು ಬರ್ತಿದ್ರೆ ಅದು ತೋರಿ.
ತಿಳಿತ್ರಿ ವೀಕ್ಷಕರೇ? ಮತ್ತು ವೀಕ್ಷಕರೇ, ನಾ ಟ್ರೇಲಿಂಗ್ ಸ್ಟಾಪ್ ಲಾಸ್ ಬಗ್ಗೆನೂ ಹೇಳಾಮಿದ್ದೀನಿ. ನೀವು ಸ್ಟಾಪ್ ಲಾಸನ್ನು ಹೆಂಗೆ ಟ್ರೇಲ್ ಮಾಡ್ಕೊಂತ ಮ್ಯಾಗ ತಕ ಹೋಗ್ಬೋದು ಅಂದ್ರೆ ನಿಮ್ದು ಪ್ರಾಫಿಟ್ ಆದ್ರೆ ಹೆಚ್ಚಾಗಲಿ, ಖರೆ ಲಾಸ್ ಆದ್ರೆ ಕಮ್ಮಿ ಆಗಲಿ, ಅದು ನಾ ಸ್ಟ್ರಾಟಜಿ ಹೇಳಾಮಿದ್ದೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಈ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿರಿ. ಈಗ ಮತ್ತು ನಾ ಭಾಳ ಸ್ಟಾಕ್ಗಳನ್ನಾಗ ತೋರಿಸ್ಬೋದ, ಖರೆ ಮತ್ತು ವಿಡಿಯೋ ದೊಡ್ಡದಾಗ್ತೈತೆ, ನಾನು ತೋರಿಸುವಲ್ನಿ. ಮತ್ತು ನಾ ಈಗ ಹೇಳಿದ ಪ್ರಕಾರ ನೀವು ಹೋಗಿ ಮಾಡಿರಿ. ಟ್ರೇಡಿಂಗ್ ವ್ಯೂ ವೆಬ್ಸೈಟ್ನಾಗ ನಾ ಇದೆಲ್ಲ ನೋಡತ್ತೇನೆ. ಇದು ಮೊಬೈಲ್ನಾಗೂ ಬರ್ತೈತಿ, ಲ್ಯಾಪ್ಟಾಪ್ನಾಗೂ ಬರ್ತೈತಿ. ಅದ್ರ ಬಗ್ಗೆ ವಿಡಿಯೋನು ಮಾಡೇನಿ. ಅದ್ರ ವಿಡಿಯೋಂದು ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೇನೆ, ಅದು ಹೋಗಿ ನೋಡ್ರಿ ನಿಮ್ಗೆ ನಾಲೆಜ್ ಇಲ್ಲ ಐತಂದ್ರೆ. ಇಲ್ಲಿಕ ನಿಮ್ಮದು ಯಾವ್ದ್ರೆ ಬ್ರೋಕರೇಜ್ ಅಕೌಂಟ್ ಇರ್ತೈತಲ್ಲ ರೀ, ಈಗ ಝೀರೋದ, ಏಂಜಲ್ ಒನ್, ಗ್ರೋ ಅವ್ರ ಬ್ರೋಕರೇಜ್ ಅಕೌಂಟ್ನಾಗೂ ಇವು ಚಾರ್ಟ್ ಪ್ಯಾಟರ್ನ್ಗಳು ಈಗಿನ ಚಾರ್ಟ್ ಪ್ಯಾಟರ್ನ್ಗಳು ಬರುತ್ತಾವ ಈಗಿನ ಎಲ್ಲ ಬ್ರೋಕರೇಜ್ನಾಗ. ಅಲ್ಲಿ ಹೋಗಿ ನೀವು ಸ್ಟಡಿ ಮಾಡ್ಬೋದು. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಈ ವಿಡಿಯೋ ಚಲೋ ಅನಿಷ್ಟ ವಿಡಿಯೋ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಈ ಚಾನಲ್ ಮ್ಯಾಗ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಹಾಕ್ತಿರ್ತೇನೆ. ಧನ್ಯವಾದಗಳು.